ತರಕಾರಿ ಎಲ್ಲ ಬಂದ್ಬಿಟ್ಟು ನಿಮ್ಗೆ ತುರುವಕ್ಕೆ, ಸೊ ಅದೇ ತರ ನಿಮ್ಗೆ ಫ್ರೆಂಚ್ ಫ್ರೈ ಕಟ್ಟಿಂಗ್ಗೆ, ಸೊ ಮೀಡಿಯಂ ಕಟ್ಟಿಂಗ್ಗೆ, ಸ್ಲೈಸಿಂಗ್ ಮಾಡ್ಕೋಬಹುದು, ಹಿಟ್ಟು ಕಲ್ಸ್ಕೋಬಹುದು, ಚಾಪಿಂಗ್ ನಿಮ್ಗೆ ಈರುಳ್ಳಿ ಎಲ್ಲ ಬಂದು ಈರುಳ್ಳಿ ಮೆಣಸಿನಕಾಯಿ ಚಾಪಿಂಗ್ ಮಾಡುವಾಗ ನಿಮ್ಗೆ ಲಸ್ಸಿ, ಅದೇ ರೀತಿ ನಿಮ್ಗೆ ಎಗ್ ಬೀಟ್ ಮಾಡ್ಕೋಬಹುದು, ಕೋಲ್ಡ್ ಕಾಫೀಸು, ಸೊ ಈ ತರ ಐಟಮ್ಸ್ ಎಲ್ಲ ಬೀಟ್ ಮಾಡೋದಕ್ಕೆ, ಕೊಕೊನಟ್ ತೆಂಗಿನಕಾಯಿ ಬಂದು ಸ್ಕ್ರಬ್ ಮಾಡೋದಕ್ಕೆ. ಇದು ಬಂದು ಫ್ಲವರ್ ತರ ಇರ್ತದೆ ನಿಮ್ಗೆ, ಡ್ರೈ ಆಗಿ ಫ್ಲವರ್ ತರ ಇರ್ತದೆ. ಆರೆಂಜಿ, ಮೊಸಂಬಿ, ತಾಳಂಬಿ ಇದೆಲ್ಲ ಬಂದು ಈ ತರ ಕಟ್ ಮಾಡಿ ಇಟ್ಕೊಳ್ಳಿ. ಸೊ ಫ್ರೆಶ್ ಜ್ಯೂಸ್ ಮಾಡಿ ಕುಡಿಬೇಕಂದ್ರೆ ಈ ತರ ಕುಡಿಬೋದು. ಸೊ ನಿಮ್ಗೆ ಸ್ಲೈಸಸ್ ನೋಡಿದ್ರೆ ಗೊತ್ತಾಗುತ್ತೆ.
ಏ ಸರ್, ಬರೀ ಒಂದು 10 ಸೆಕೆಂಡ್ ಅಲ್ಲಿ ರೆಡಿ ಆಗ್ಬಿಡ್ತಲ್ಲ.
ಹೌದು ಸರ್. ಇಲ್ಲ ಸ್ಯಾಂಡ್ವಿಚ್ ಮಾಡ್ತೀರಾ, ಸ್ಯಾಂಡ್ವಿಚ್ ಎಲ್ಲ ಕಟ್ ಮಾಡಿ ಸಾಲಡ್ ಇಡ್ಬೇಕಂದ್ರೆ ಈ ತರ ನಿಮ್ಗೆ ಟೊಮೊಟೊ ಯಾವ್ದು ಬೇಕಾದ್ರೆ ಕಟ್ ಮಾಡಿ ಒಳಗೆ ಚಾಪಿಂಗ್ ಬ್ಲೇಡ್ ಅಲ್ಲಿ ನಿಮ್ಗೆ ಆನಿಯನ್, ನಿಮ್ಗೆ ವೆಜಿಟೇಬಲ್ಸ್ ಎಲ್ಲ ಪಲ್ಯ ಮಾಡಕ್ಕೆ ಎಷ್ಟು ಬೇಕಾ ಅಷ್ಟು ತರ ಚಾಪಿಂಗ್ ಮಾಡಿಸ್ಕೋಬಹುದು. ಸೊ ಮನೆಯಲ್ಲಿ ಬೆಳಗ್ಗೆ ಬೆಳಗ್ಗೆ ನಿಮ್ಗೆ ತರಕಾರಿ ಮಾಡ್ಕೊಂಡು ಕಟ್ ಮಾಡೋದೇ ತುಂಬಾ ಕಷ್ಟ ಆಗುತ್ತೆ. ಅರ್ಜೆಂಟ್ ಅಲ್ಲಿ ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕು, ಒಂದು ಹಿಟ್ಟು ಕಲ್ಸ್ಬೇಕು, ಚಪಾತಿ ಮಾಡ್ತೀರಾ, ಆ ತರ ನಿಮ್ಗೆ ವೆರೈಟಿ ಆಫ್ ಕೆಲಸ ಇರ್ತದೆ. ಸೊ ಇದೆಲ್ಲ ಬಂದು ಸೆಕೆಂಡ್ಸ್ ಅಲ್ಲಿ ನಿಮ್ಗೆ ಈ ಅಟ್ಯಾಚ್ಮೆಂಟ್ ತಗೊಂಡ್ರೆ ಮಾಡ್ಕೋಬಹುದು ಸರ್.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಬೆಂಗಳೂರಿನ ಕುರುಬರಹಳ್ಳಿಯಲ್ಲಿ ಇರುವಂತಹ ಗೋಲ್ಡನ್ ಅಸೋಸಿಯೇಟ್ಸ್ ಹತ್ರ ಇದ್ದೇವೆ. ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನೀವು ಗೃಹಿಣಿಯರಾಗಿರ್ಬೋದು ಅಥವಾ ಬ್ಯಾಚುಲರ್ ಆಗಿರ್ಬೋದು, ದಿನ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಹೊತ್ತು ಕಿಚನ್ ಅಲ್ಲಿ ನನ್ಗೆ ಅಡ್ಗೆ ಮಾಡಿ ಮಾಡಿ ಸಾಕಾಗೋಗಿದೆ, ತರಕಾರಿ ಕಟ್ ಮಾಡೋಕೆ ಸಿಕ್ಕಾಪಟ್ಟೆ ಟೈಮ್ ತಿಂತಾ ಇದೆ, ಹಿಟ್ ಕಲ್ಸೋಕೆ ಸಿಕ್ಕಾಪಟ್ಟೆ ಟೈಮ್ ತಿಂತಾ ಇದೆ, ನಾವು ಸಿಕ್ಕಾಪಟ್ಟೆ ದಣ್ಕೋತಾ ಇದೀವಿ ಅಂತ ಅನ್ಕೋತಾ ಇದ್ರೆ ನಿಮ್ಮ ಒಂದು ಕೆಲಸನ ಕಡಿಮೆ ಮಾಡುವಂತ ಒಂದು ಮಷೀನ್ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಬನ್ನಿ, ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ. ನಮಸ್ಕಾರ ಸರ್, ತಮ್ಮೊಂದು ಪರಿಚಯ ಮಾಡ್ಕೊಡಿ ಸರ್.
ನಮಸ್ಕಾರ ಸರ್. ಸರ್ ನಾವು ಗೋಲ್ಡನ್ ಅಸೋಸಿಯೇಟ್, ನಮ್ಮ ಹೆಸರಿಗೆ ಬಂದು ಕಾರ್ತಿಕ್ ಪ್ರಕಾಶ್. ಸೊ ನಾವು ಒಂದು ಗುರುಬರಳ್ಳಿಯಲ್ಲಿ ಇರೋದು ನಮ್ದು ಆಫೀಸು.
ಓಕೆ ಸರ್, ಈಗ ಗೃಹಿಣಿಯರ ಕೆಲಸವನ್ನ ಕಡಿಮೆ ಮಾಡುವಂತ ಒಂದು ಮಷಿನ್ಗಳಿದಾವೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀರಾ ಸರ್?
ಖಂಡಿತಾಗಿ ಸರ್. ಸೊ ಇದು ಬಂದು ನಿಮಗೆ ಮನೆಯಲ್ಲಿ ತುಂಬಾ ಹೆಲ್ಪ್ಫುಲ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಒಂದು ಕಿಚನ್ ಅಲ್ಲಿ ಕಂಪ್ಲೀಟ್ ಕಿಚನ್ ನಿಮ್ಗೆ ಏನೇನ್ ಕೆಲಸ ಇರ್ತದೋ ಅದು ಪೂರ್ತಿ ನಡೀತದೆ. ಸೊ ಒಂದು ಫುಡ್ ಪ್ರಾಸೆಸ್ ಅಂತ ಹೇಳ್ಬೋದು. ಬಟ್ ಇದೇನಂದ್ರೆ ನಿಮ್ಮ ಹತ್ರ ಹಳೆ ಮಿಕ್ಸಿ ಇದ್ರೆ ಸಾಕು. ಈಗ ನೀವು ಒಂದು ಮಿಕ್ಸಿ ತಗೋಬೇಕಂದ್ರೆ ಈಗ ಅಪ್ಗ್ರೇಡ್ ತರ ಮಿಕ್ಸ್ ಬರೋದಲ್ಲ. ಸೊ ನಿಮ್ಗೆ ಒಂದು ಕಟ್ಟಿಂಗ್ ಮಾಡ್ಬೇಕು, ಸ್ಲೈಸಿಂಗ್ ಮಾಡ್ಬೇಕು, ಹಿಟ್ಟು ಕಲ್ಸ್ಬೇಕು, ತೆಂಗಿನಕಾಯಿ ಸ್ಕ್ರಬ್ ಮಾಡ್ಬೇಕು.
ಹಾ ಸರ್.
ಸೊ ಅಡಿಗೆ ಮನೆಯಲ್ಲ ಒಂದು ಹೆಲ್ಪರ್ ಇಟ್ಕೊಳ್ಳೋ ತರ. ಸೊ ಒಂದು ಪೂರ್ತಿ ಕಲ್ಸಾಗೆ ಈ ಅಟ್ಯಾಚ್ಮೆಂಟ್ ತಗೊಂಡ್ರೆ ಸಾಕು. ಸೊ ಇದು 4G kitchen attachment ಹೇಳ್ಬೋದು, ಫುಡ್ ಪ್ರಾಸೆಸ್ ಅಂತ ಹೇಳ್ಬೋದು. ಸೊ ಇದನ್ನ ಬಂದು ನಿಮ್ಮ ಹತ್ರ ಹಳೆ ಮಿಕ್ಸಿಗೆ ಯೂಸ್ ಆಗುತ್ತೆ. ಇಲ್ಲ ನಮಗೆ ಮಿಕ್ಸಿ ಜೊತೆ ಬೇಕಂದ್ರೂ ಮಿಕ್ಸಿ ಜೊತೆ ಕೊಡ್ತೀನಿ.
ಓಕೆ
ಸೊ ಈ ವಿಡಿಯೋ ಕೊನೆವರೆ ನೋಡಿ, ನಿಮ್ಗೆ ಪೂರ್ತಿ ನಮ್ಗೆ ತಿಳಿಸ್ಕೊಡ್ತೀನಿ ಸರ್. ಇದು ತರಕಾರಿ ಎಲ್ಲ ಬಂದ್ಬಿಟ್ಟು ನಿಮ್ಗೆ ತುರುವಕ್ಕೆ, ಸೊ ಅದೇ ನಿಮ್ಗೆ ಫ್ರೆಂಚ್ ಫ್ರೈ ಕಟ್ಟಿಂಗ್ಗೆ, ಸೊ ಮೀಡಿಯಂ ಕಟ್ಟಿಂಗ್ಗೆ, ಸ್ಲೈಸಿಂಗ್ ಮಾಡ್ಕೋಬಹುದು, ಹಿಟ್ಟು ಕಲ್ಸ್ಕೋಬಹುದು, ಚಾಪಿಂಗ್ ನಿಮ್ಗೆ ಈರುಳ್ಳಿ ಎಲ್ಲ ಬಂದು ಈರುಳ್ಳಿ ಮೆಣಸಿನಕಾಯಿ ಚಾಪಿಂಗ್ ಮಾಡುವಾಗ ಕೈ ಉರಿತದೆ, ಸೊ ಚಾಪಿಂಗ್ ಮಾಡ್ಕೋಬಹುದು. ಸೊ ಅದೇ ರೀತಿಗೆ ನಿಮ್ಗೆ ಇದರಲ್ಲಿ ಬೀಟಿಂಗ್ ಡಿಸ್ಕ್ ನಿಮ್ಗೆ ಲಸ್ಸಿ, ಅದೇ ರೀತಿ ನಿಮ್ಗೆ ಎಗ್ ಬೀಟ್ ಮಾಡ್ಕೋಬಹುದು, ಕೋಲ್ಡ್ ಕಾಫೀಸು, ಸೊ ಈ ತರ ಐಟಮ್ಸ್ ಎಲ್ಲ ಬೀಟ್ ಮಾಡೋದಕ್ಕೆ, ಸೊ ಸಿಟ್ರಸ್ ಜ್ಯೂಸಸ್ ಮಾಡೋದಕ್ಕೆ.
ಅಂಡ್ ಫೈನಲ್ ಆಗಿ ನಿಮ್ಗೆ ಕೋಕೋನಟ್ ತೆಂಗಿನಕಾಯಿ ಬಂದು ಸ್ಕ್ರಬ್ ಮಾಡೋದಕ್ಕೆ. ಸೊ ಈ ಮಲ್ಟಿಪಲ್ ಕಲ್ಸ ಈ ಅಟ್ಯಾಚ್ಮೆಂಟ್ ತಗೊಂಡ್ರೆ ಯೂಸ್ ಮಾಡ್ಕೋಬಹುದು. ಇದಕ್ಕೆ ಬಂದು ನಿಮ್ಮ ಹತ್ರ ಹಳೆ ಮಿಕ್ಸಿ ಇದ್ರೆ ಸಾಕು, ಇಲ್ಲ ನಿಮ್ಗೆ ಮಿಕ್ಸಿ ಜೊತೆ ಬೇಕಂದ್ರೂ ನಿಮ್ಗೆ 3 ಜಾರ್ ವಿತ್ ಮಿಕ್ಸಿ ಸೊ ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಸೆಟಪ್ ಬೇಕಂತ ತಗೋಬಹುದು, ಇಲ್ಲ ಸೆಪರೇಟ್ ಆಗಿ ಅಟ್ಯಾಚ್ಮೆಂಟ್ ಮಾತ್ರ ಬೇಕಂತ ತಗೋಬಹುದು.
ಓಕೆ ಸರ್, ಇದನ್ನ ಯಾವ ತರ ಆಪರೇಟ್ ಮಾಡೋದು ಅಂತ ಹೇಳ್ಕೊಡ್ತೀರಾ?
ಸರ್ ನಮ್ಗೆ ಯಾವ್ದಿದ್ರು ನೋಡಿ, ಈ ತರ ನೀವು ಜಾರ್ ಫಿಟ್ ಮಾಡಿದ್ರೆ ಒಂದು ಗೇರ್ ಬಾಕ್ಸ್ ಕೊಡ್ತಾ ಇದೀನಿ. ಇದನ್ನ ಫಸ್ಟ್ ಫಿಟ್ ಮಾಡ್ಕೋಬೇಕು ನೋಡಿ, ಈ ತರ ಫಿಟ್ ಮಾಡ್ತೀರಾ. ಸೊ ಈಗ ನೀವು ಫಸ್ಟ್ ನಾನು ನೋಡಿ ಈಗ ತೆಂಗಿನಕಾಯಿ ತೋರಿಸ್ತೀನಿ. ಸೊ ಏನೆಲ್ಲ ಇದು ಗಿರಿ ಫಿಟ್ ಮಾಡಿದ್ಮೇಲೆ ಹಂಗೆ ಡೈರೆಕ್ಟ್ ಆಗಿ ಇದನ್ನ ಫಿಟ್ ಮಾಡಿಸ್ಕೋಬಹುದು ನೋಡಿ, ಅಷ್ಟೇ.
ಓಕೆ, ಸೊ ಬಹಳ ಈಸಿ.
ಲಾಕ್ ಸರ್. ಹೌದು ಸರ್, ಲಾಕ್ ಆಯ್ತು. ಸೆಟಪ್ ಹಂಗೆ ಲಾಕ್ ಆಗಿದೆ ಸರ್.
ಹಾ ಸರ್.
ಸೊ ಈಗ ಬಂದ್ಬಿಟ್ಟು ಆನ್ ಮಾಡ್ತೀರಾ, ನಿಮ್ ಕೈನಲ್ಲಿ ಎಷ್ಟು ಸ್ಪೀಡ್ ನಿಮ್ಗೆ ತಡೀತದೋ ಸೊ ಅದನ್ನೇ ಇಟ್ಕೊಳ್ಳಿ ಸರ್. ನೋಡಿ ಸರ್, ಈಗ ನೀವು ಕೇರಳ ಅವರೆಲ್ಲ ಪುಟ್ಟು ಮಾಡ್ತಾರಲ್ಲ ಸರ್, ಸೊ ಅದಕ್ಕೆ ಬಂದ್ಬಿಟ್ಟು ತೆಂಗಿನಕಾಯಿ ಹಾಲು ಮಿಲ್ಕ್ ತಗೊಳ್ಳೋದಕ್ಕೆಲ್ಲ ಬಂದ್ಬಿಟ್ಟು ವೈಟ್ ಸ್ಕಿನ್ ಮಾತ್ರ ತಗೊಳ್ತಾರೆ. ಸೊ ಇದರಲ್ಲಿ ನೋಡಿ ವೈಟ್ ಸ್ಕಿನ್ ಮಾತ್ರ ಸೊ ನಿಮ್ಗೆ ತೆಗಿಬಹುದು ಸೆಪರೇಟ್ ಆಗಿ, ಇಲ್ಲ ಪೂರ್ತಿ ಬೇಕಂದ್ರೂ ಪೂರ್ತಿ ತೆಗಿಬಹುದು ಈ ತರ.
ಹಾ ಸರ್.
ಸೊ ಹೆಂಗ್ ಬೇಕಂದ್ರೆ ಹಂಗೆ ಎಕ್ಸ್ಟ್ರಾ ಒಂದು ಟೈಮ್ ಹಿಡಿದ್ರೆ ಪೂರ್ತಿ ತೆಗಿಬಹುದು, ಇಲ್ಲ ಪ್ಯೂರ್ ವೈಟ್ ಸ್ಕಿನ್ ಮಾತ್ರ ತೆಗಿಬಹುದು.
ಓಕೆ ಸರ್.
ನೋಡಿ ಇದು ಬಂದು ಫ್ಲವರ್ ತರ ಇರ್ತದೆ ನಿಮ್ಗೆ, ಡ್ರೈ ಆಗಿ ಫ್ಲವರ್ ತರ ಇರ್ತದೆ ತೆಂಗಿನಕಾಯಿ ಫ್ಲವರ್. ಸೊ ಆತರ ಸೂಪರ್ ಆಗಿ ನಿಮ್ಗೆ ಮನೆಯಲ್ಲಿ ಆರಾಮಾಗಿ ಕಿಚನ್ ಕೆಲಸ ಪೂರ್ತಿ ಆಗ್ಬಿಡ್ತದೆ.
ಹಾ ಸರ್.
ಮನೆ ಮನೆಗೆ ಬೆಳಗ್ಗೆ ನೀವು ಒಂದು ಹಿಟ್ಟು ಕಲ್ಸೋದಾಗ್ಲಿ ಇಲ್ಲ ಕಟ್ಟಿಂಗ್ ಮಾಡ್ಬೇಕಾಗುತ್ತೆ, ಇದು ಪ್ರತಿಯೊಂದು ಕಲ್ಸಕ್ಕೆ ನಿಮ್ಗೆ ಸೆಕೆಂಡ್ ಸೆಕೆಂಡ್ಸ್ ಅಲ್ಲಿ ಆಗುತ್ತೆ ಸರ್.
ಓಕೆ, ಅಂದ್ರೆ ನಿಮ್ಗೆ ತುಂಬಾ ಕಷ್ಟಪಡೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಆಗುತ್ತೆ ಸರ್.
ಹೌದು ಸರ್, ಏನಿಲ್ಲ ಸರ್. ನೋಡಿ ಸರ್, ನೆಕ್ಸ್ಟ್ ಬಂದು ನಿಮ್ಗೆ ಸಿಟ್ರಸ್ ಜ್ಯೂಸ್. ಈಗ ನೀವು ತೆಂಗಿನಕಾಯಿ ನಾವು ಸ್ಕ್ರಬ್ ಮಾಡಿದೀನಲ್ವಾ, ಅದ್ರ ಮೇಲೆ ಈ ತರ ಒಂದು ಕವರ್ ಕೊಡ್ತಾ ಇದೀನಿ, ಇದನ್ನ ಹಾಕ್ಬಿಡಿದ್ರೆ ಸಾಕು ಸರ್. ನೋಡಿ ಈ ತರ ಈಗ ಸಿಟ್ರಸ್ ಜ್ಯೂಸಸ್ ನಾವು ಇದರಲ್ಲಿ ಮಾಡಿಸ್ಕೋಬಹುದು. ಸೊ ಈಗ ಆರೆಂಜಿ, ಮೊಸಂಬಿ, ತಾಳಂಬಿ ಇದೆಲ್ಲ ಬಂದು ಈ ತರ ಕಟ್ ಮಾಡಿ ಇಟ್ಕೊಳ್ಳಿ, ಓಕೆನಾ.
ಹಾ ಸರ್.
ತಾಳಂಬಿ ಕೂಡ ಇದೇ ತರ ಮಾಡ್ಕೋಬಹುದು ಸರ್ ನೀವು ಯಾವುದೇ ಜ್ಯೂಸಸ್.
ಓಕೆ.
ಇದು ಜ್ಯೂಸ್ ಅಂದ್ರೆ ನಿಮ್ಗೆ ಒಂದು ಶಾಪ್ ಅಲ್ಲಿ ಹೋಗಿದ್ರೆ ನಿಮ್ಗೆ ಐಸ್ ಹಾಕಿ ಕೊಡ್ತಾರೆ, ಪ್ಯೂರ್ ಆಗಿ ಜ್ಯೂಸ್ ಇರಲ್ಲ. ಬಟ್ ಇದು ಒಂದು ನಿಮ್ಗೆ ಪ್ಯೂರ್ ಜ್ಯೂಸ್ ಆಗಿರುತ್ತೆ. ಒಂದು ಬಲ್ಪ್ ಒಂದು ಜ್ಯೂಸ್ ಆರೆಂಜ್ ಅಲ್ಲಿ ಏನ್ ಜ್ಯೂಸ್ ಇದೆ ಅದನ್ನ ತಗೊಂಡಿದ್ದೀನಿ. ಇದೇ ತರ ನಿಮ್ಗೆ ತಾಳಂಬಿಲಿ ತೆಗಿಬೋದು. ಸೊ ಅದ್ರ ನಿಮ್ಗೆ ಮೊಸಂಬಿಯಲ್ಲಿ ಎಲ್ಲ ಕಟ್ ಮಾಡ್ಬಿಟ್ಟು ಹಂಗೆ ಯೂಸ್ ಮಾಡಿದ್ರೆ ಸಾಕು, ನಿಮ್ಗೆ ಜ್ಯೂಸಸ್ ಬರುತ್ತೆ. ಬಲ್ಪಿ ಜ್ಯೂಸಸ್ ಅಂತ ಹೇಳ್ಬೋದು. ಸೊ ಮಕ್ಕಳಿಗೆ ಬೆಳಗ್ಗೆ ಬೆಳಗ್ಗೆ ನಿಮ್ಗೆ ಅವ್ರಿಗೆ ಒಂದು ಜ್ಯೂಸ್ ಕೊಡ್ಬೇಕು, ಹೆಲ್ತಿಯಾಗಿ ಒಂದು ತಾಳಂಬಿ ಜ್ಯೂಸ್ ಕೊಡ್ಬೇಕು, ಹಿಮೋಗ್ಲೋಬಿನ್ ಇನ್ಕ್ರೀಸ್ ಆಗುತ್ತೆ. ಸೊ ಫ್ರೆಶ್ ಜ್ಯೂಸ್ ಮಾರ್ನಿಂಗ್ ಕುಡಿಬೇಕಂದ್ರೆ ಈ ತರ ಕುಡಿಬೋದು. ಸೊ ಒಂದು ಯಾವುದೇ ಫೀವರ್ ಯಾವುದೇ ಬಂದು ಆರೆಂಜ್ ಕೇಳ್ತಾರೆ, ಆ ಕುಡಿಯಕ್ಕೆ ಕೇಳ್ತಾರೆ. ಸೊ ಅದನ್ನು ಕೂಡ ಫ್ರೆಶ್ ಆಗಿ ನಾವು ಮಾಡಿಕೊಡ್ಬೋದು. ನೋಡಿ, ಈಗ ಈ ಎರಡು ಕೆಲಸ ಆಯ್ತು. ಈಗ ನೆಕ್ಸ್ಟ್ ಬಂದ್ಬಿಟ್ಟು ಈ ತರ ಒಂದು ಪೈಪ್, ಸೆಂಟರ್ ಪೈಪ್ಸ್ ಕೊಡ್ತಾ ಇದೀನಿ. ಸೊ ಇದನ್ನ ಫಸ್ಟ್ ಫಿಟ್ ಮಾಡ್ಬೇಕು. ಸೊ ಇದಾದ್ಮೇಲೆ ಈ ಕಂಟೈನರ್ ನ ಮೇಲ್ಗಡೆ ಇಟ್ಕೊಡ್ಬೇಕು ಅಷ್ಟೇ. ನೋಡಿ, ಇದು ಕೂಡ ಲಾಕಿಂಗ್ ಸಿಸ್ಟಮ್ನೇ. ಸೊ ಲೈಟ್ ಇರುತ್ತೆ, ಲಾಕ್ ಆಗ್ಬಿಡ್ತದೆ, ಈ ತರ ಲಾಕ್ ಆಗುತ್ತೆ. ಸೊ ಲಾಕ್ ಆದ್ಮೇಲೆ ಈ ಕ್ಯಾಪ್ ನ ಓಪನ್ ಮಾಡ್ತೀನಿ ಅಷ್ಟೇ. ಈಗ ಈ ತರ ಒಂದು ಡಿಸ್ಕ್ ಕೊಡ್ತೀನಿ, CD disc ಇದೆಯಲ್ವಾ ಆ ತರ. ಇದರಲ್ಲಿ ಒಂದು 4 ಬ್ಲೇಡ್ ಫಿಟ್ ಮಾಡ್ಬೋದು. ಸೊ 4 ಬ್ಲೇಡ್ ಅಲ್ಲಿ ನೋಡಿ ಸ್ಲೈಸಿಂಗ್ ಮಾಡ್ಕೋಬಹುದು, French fry cutting, medium cutting, so French fry cutting, ನಿಮ್ಗೆ ತರಕಾರಿ ಎಲ್ಲ ಬಂದ್ಬಿಟ್ಟು ತುರಿಯಬಹುದು. ಸೊ ಈ ತರ 4 ಬ್ಲೇಡ್ ಬರ್ತದೆ. ಸೊ ಇದರಲ್ಲಿ ಬಂದ್ಬಿಟ್ಟು ನಿಮ್ಗೆ ನೋಡಿ ಈ ಬ್ಲೇಡ್ ನ ಫಸ್ಟ್ ಫಿಟ್ ಮಾಡ್ತೀನಿ, ಸ್ಲೈಸಿಂಗ್ ಬ್ಲೇಡ್. ಸೊ ಈಗ ಮಕ್ಕಳೆಲ್ಲ ಬಂದು ಪಲ್ಯ ಮಾಡಿ ಕೊಡ್ತಾರೆ, ನೀವು ತಿನ್ನೋದಿಲ್ಲ. ಬಟ್ ಸಾಲಡ್ ಮಾಡಿ ನಿಮ್ಗೆ ಸ್ಲೈಸಸ್ ಆಗಿ ಮಾಡಿ ಕೊಟ್ಟಿದ್ರೆ ನಿಮ್ಗೆ ಚಿಪ್ಸ್ ತರ ರೆಗ್ಯುಲರ್ ಆಗಿ ತಿಂತಾರೆ. ಸೊ ಲೈಕ್ ಹೆಲ್ತಿ ಫುಡ್ ಆಗಿ ಕೊಡ್ಬೋದು. ಈಗ ನಿಮ್ ಮುಳ್ಳಂಗಿ ಸಾಲಡ್ ಮಾಡಿ ಕೊಡ್ಬೋದು, ಕ್ಯಾರೆಟ್, ನಿಮ್ಗೆ ಸೌತೆಕಾಯಿ ಸಾಲಡ್. ಸೊ ಇದೆಲ್ಲ ಬಂದು ನಿಮ್ಗೆ ಮಕ್ಕಳಿಗೆ ರೆಗ್ಯುಲರ್ ಆಗಿ ನಿಮ್ಗೆ ಡೈಲಿ ಫುಡ್ ಅಲ್ಲಿ ನಿಮ್ಗೆ ಕೊಡೋಕೆ ತುಂಬಾ ಈಸಿ ಆಗುತ್ತೆ. ಈಗ ನೋಡಿ, ಜಸ್ಟ್ ಇದನ್ನ ರಿಮೂವ್ ಮಾಡ್ತೀನಿ. ಸೊ ನಿಮ್ಗೆ ಹಾಕುವಾಗ ಸೆಕೆಂಡ್ಸ್ ಅಲ್ಲಿ ನಿಮ್ಗೆ ಸಾಲಡ್ ಆಗುತ್ತೆ ನೋಡಿ. ನೋಡಿ ನಿಮ್ಗೆ ಫುಲ್ ಈವನ್ ಆಗಿ ಬರ್ತದೆ. ನಿಮ್ಗೆ ಸ್ಲೈಸಸ್ ನೋಡಿದ್ರೆ ಗೊತ್ತಾಗುತ್ತೆ.
ಏ ಸರ್, ಬರೀ ಒಂದು 10 ಸೆಕೆಂಡ್ ಅಲ್ಲಿ ರೆಡಿ ಆಗ್ಬಿಡ್ತಲ್ಲ ಸರ್.
ಹೌದು ಸರ್. ಸೊ ಇದರಲ್ಲಿ ಸ್ವಲ್ಪ ಲೆಮನ್ ಯೂಸ್ ಮಾಡ್ಬಿಟ್ಟು ಸೊ ಮಕ್ಕಳಿಗೆ ಬಂದ್ಬಿಟ್ಟು ಒಂದ್ ಲೈಟ್ ಆಗಿ ಸಾಲ್ಟ್ ಹಾಕ್ಬಿಟ್ಟು ಕೊಟ್ಟಿದ್ರೆ ಅವರು ಆರಾಮಾಗಿ ವೆಜಿಟೇಬಲ್ಸ್ ನ ಲೈಕ್ ಮಾಡಿ ತಿಂತಾರೆ ಸರ್. ಇಲ್ಲ ಸ್ಯಾಂಡ್ವಿಚ್ ಮಾಡ್ತೀರಾ, ಸ್ಯಾಂಡ್ವಿಚ್ ಎಲ್ಲ ಕಟ್ ಮಾಡಿ ಸಾಲ್ಟ್ ಇಡ್ಬೇಕಂದ್ರೆ ಈ ತರ ನಿಮ್ಗೆ ಟೊಮೊಟೊ ಯಾವ್ದು ಬೇಕಾದ್ರೆ ಕಟ್ ಮಾಡಿ ಒಳಗೆ ಇಟ್ಕೋಬಹುದು. ಸೊ ತುಂಬಾ ಈಸಿಯಾಗಿ ಆಗುತ್ತೆ ಸರ್. ಮಕ್ಕಳು ಬಂದು ಮನೆಯಲ್ಲಿ ಫ್ರೆಂಚ್ ಫ್ರೈ ಅಂದ್ರೆ ನಿಮ್ಗೆ ಫ್ರೋಸನ್ ಪ್ಯಾಕೆಟ್ ತಗೊಂಡು ಬಂದು ಅದನ್ನ ಫ್ರೈ ಮಾಡಿ ಕೊಡ್ತೀರಾ. ಬಟ್ ಈ ಬ್ಲೇಡ್ ಅಲ್ಲಿ ನಾವು ಮನೆಯಲ್ಲೇ ಆರಾಮಾಗಿ ಫ್ರೆಂಚ್ ಫ್ರೈ ಕಟ್ ಮಾಡ್ಬಿಟ್ಟು ಮಕ್ಕಳಿಗೆ ಫ್ರೈ ಮಾಡಿ ಕೊಡ್ಬೋದು. ಸೊ ಹೆಲ್ತಿಯಾಗಿ ಮನೇಲಿ ನಾವು ಫ್ರೆಂಚ್ ಫ್ರೈ ಮಾಡಿಸ್ಕೋಬಹುದು. ಸೊ ಆತರ ನೋಡಿ, ಜಸ್ಟ್ ಹಾಕ್ತೀನಿ. ಸೇಮ್ ಅದೇ ತರ ಈ ಕಂಟೈನರ್ ಕ್ಲೋಸ್ ಮಾಡ್ತೀರಾ ನೋಡಿ, ಒಳಗಡೆ ಹಾಕ್ತೀನಿ, ಪುಷ್ ಮಾಡಿದ್ರೆ ಸಾಕು ಅಷ್ಟೇ.
ಸೊ ಇದು ಥಿನ್ನಸ್ ನೋಡಿ ನಿಮ್ಗೆ ಗೊತ್ತಾಗುತ್ತೆ, ಒಂದೇ ಈವನ್ ಆಗಿ ಫ್ರೆಂಚ್ ಫ್ರೈಗೆ ಸೊ ಕಟಿಂಗ್ ಆಗಿ ಬಂದಿರ್ತದೆ. ಸೊ ಆರಾಮಾಗಿ ಈವನ್ ಕಟಿಂಗ್ ಸ್ಲೈಸಸ್ ಬರ್ತದೆ. ಸೊ ತರಕಾರಿ ಬಂದು ಸ್ಕ್ರಬ್ ಮಾಡೋದು. ಸೊ ಇದು ಬಂದು ನಿಮ್ಗೆ ಕ್ಯಾರೆಟ್, ಬೀಟ್ರೂಟ್ ಎಲ್ಲ ಬಂದು ಎಲ್ಲ ಕಟ್ ಮಾಡಿ ನಾವು ಮಾಡೋದಿಲ್ಲ. ಸೊ ನಿಮ್ಗೆ ತುರಿ ಮಾಡ್ತೀರಾ, ಸೊ ಅದಕ್ಕೆಲ್ಲ ಬಂದು ಇದು ತುರಿಬೋದು. ಸೊ ಇದೇ ರೀತಿ ನಿಮ್ಗೆ ವೆಜಿಟೇಬಲ್ಸ್ ಕಟ್ ಮಾಡ್ಕೋಬಹುದು. ಚಾಪಿಂಗ್ ಬ್ಲೇಡ್ ಕೊಡ್ತಾ ಇದ್ದೀನಿ. ಚಾಪಿಂಗ್ ಬ್ಲೇಡ್ ಅಲ್ಲಿ ನಿಮ್ಗೆ ಆನಿಯನ್, ನಿಮ್ಗೆ ವೆಜಿಟೇಬಲ್ಸ್ ಪಲ್ಯ ಮಾಡಕ್ಕೆ ಎಷ್ಟು ಬೇಕಾ ಅಷ್ಟು ತರ ಚಾಪಿಂಗ್ ಮಾಡಿಸ್ಕೋಬಹುದು. ಸೊ ಮನೆಯಲ್ಲಿ ಬೆಳಗ್ಗೆ ಬೆಳಗ್ಗೆ ನಿಮ್ಗೆ ತರಕಾರಿ ಮಾಡ್ಕೊಂಡು ಕಟ್ ಮಾಡೋದೇ ತುಂಬಾ ಕಷ್ಟ ಆಗುತ್ತೆ. ಅರ್ಜೆಂಟ್ ಅಲ್ಲಿ ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು, ಒಂದು ಹಿಟ್ಟು ಕಲ್ಸ್ಬೇಕು, ಚಪಾತಿ ಮಾಡ್ತೀರಾ, ಆ ತರ ನಿಮ್ಗೆ ವೆರೈಟಿ ಆಫ್ ಕೆಲಸ ಇರ್ತದೆ. ಸೊ ಇದೆಲ್ಲ ಬಂದು ಸೆಕೆಂಡ್ಸ್ ಅಲ್ಲಿ ನಿಮ್ಗೆ ಈ ಅಟ್ಯಾಚ್ಮೆಂಟ್ ತಗೊಂಡ್ರೆ ಮಾಡ್ಕೋಬಹುದು ಸರ್. ಪಲ್ಯ ಮಾಡಕ್ಕೆ ಮಾಡ್ತಾರೆ. ಸೊ ಅದೇ ರೀತಿ ನಿಮ್ಗೆ ಇದು ಇರುತ್ತಲ್ವ, ಮಸಾಲೆ ಪೂರಿ, ಚಾಟ್ಸ್ ಎಲ್ಲ ಮಾಡ್ತಾರೆ, ಅವಾಗ ಬಂದು ಬೀಟ್ರೂಟ್ಸ್ ಎಲ್ಲ ಬಂದು ಇದು ಮಾಡ್ತೀರಾ. ಸೊ ಅದಕ್ಕೆಲ್ಲ ಕೂಡ ತುಂಬಾ ಈಸಿ ಆಗುತ್ತೆ ನೋಡಿ. ಜಸ್ಟ್ ಈ ತರ ಪೀಸಸ್ ಕಟ್ ಮಾಡಿ ಒಳಗೆ ಹಾಕಿ ಸೇಮು ನಾವು ಇದು ಮಾಡ್ತಾರ, ಆನ್ ಮಾಡ್ಬಿಡಿ.
Okay sir.
ನೋಡಿ ಸರ್. ಸೊ ನಿಮಗೆ ಚಾಟ್ಗೆ ಎನಿ ಪಲ್ಯ ಮಾಡೋದಕ್ಕೆ ಕಟ್ ಮಾಡಿಸ್ಕೋಬಹುದು. ಇದೇ ನಿಮ್ಗೆ ಇನ್ನೂ ಮೀಡಿಯಂ ಸೈಜ್ ಬೇಕಂದ್ರೆ ಈ ತರ ಈ ಬ್ಲೇಡ್ ಅಟ್ಯಾಚ್ಮೆಂಟ್ ಬರ್ತದೆ. ಇದರಲ್ಲಿ ನಿಮ್ಗೆ ಇನ್ನೂ ಮೀಡಿಯಂ ಆಗಿ ನೀವು ಕಟ್ ಮಾಡ್ಕೋಬಹುದು. ಈ ತರ ಒಂದು ಸೆಂಟರ್ ಪೈಪ್ ಬರ್ತದೆ. ಇದರಲ್ಲಿ ಬಂದು ನಿಮ್ಗೆ ಒಂದು 3 ಅಟ್ಯಾಚ್ಮೆಂಟ್ ಫಿಟ್ ಮಾಡ್ಬೋದು. ಸೊ ಇದರಲ್ಲಿ ನಿಮ್ಗೆ ಏನದ ಅಂದ್ರೆ ನೋಡಿ, ಈ ತರ ಬೀಟಿಂಗ್ ಡಿಸ್ಕ್ ಇದು ಫಿಟ್ ಮಾಡುವಾಗ ನೋಡಿ, ಇದರಲ್ಲಿ ಎಲ್ಲದರಲ್ಲೂ ನಮಗೆ ಈ ತರ ಒಂದು ನಾಬ್ಸ್ ಬರ್ತದೆ. ಸೊ ಇದು ಮೇಲ್ಗಡೆ ಬರ್ಬೇಕು. ಇದರ ಮೇಲ್ಗಡೆ ಬರೋ ತರ ಇಳಿದ್ರೆ ಸಾಕು, ಲಾಕ್ ಆಗುತ್ತೆ ಅಷ್ಟೇ. ಓಕೆನಾ? ಸೊ ಇದು ಬಂದು ಹಿಟ್ಟು ಕಲ್ಸೋದು ನೋಡಿ, ಹಿಟ್ಟು ಕಲ್ಸೋದು ಹೆಂಗೆ ಅಂದ್ರು. ಸೊ ಅದೇ ರೀತಿಗೆ ನಿಮ್ಗೆ ಇದು ಚಾಪಿಂಗ್, ವೆಜಿಟೇಬಲ್ಸ್ ಚಾಪಿಂಗ್ ಮಾಡಿಸ್ಕೋಬಹುದು ನೀವು. ಶಾರ್ಪ್ ಇರೋದು.
ಹಾಂ ಸರ್.
ಸೊ ನೋಡಿ ಈ ತರ. ಸೊ ಇದು ಫಿಟ್ ಮಾಡಿದ ಮೇಲೆ ಓಪನ್ ಮಾಡೋದು ಏನಿಲ್ಲ, ಲೈಟ್ ಆಗಿ ಹಿಂಗೆ ತಿರ್ಸ್ತೆ ಸಾಕು, ಆಚೆ ಬರ್ತದೆ. ಓಕೆನಾ? ಸೊ ಚಾಪಿಂಗ್ ಅಂದ್ರೆ ಕಟ್ಟಿಂಗ್ ತರ ಮಾಡ್ಬೋದು ನೋಡಿ. ನೀವು ಒಂದು ಪಲ್ಯ ಮಾಡ್ತೀರಾ ಅಂದ್ರೆ ಈ ತರ ಪೀಸಸ್ ಮಾಡ್ಕೊಳ್ಳಿ. ಸೊ ಕೈ ಉರಿಯೋದು ಇದೆಲ್ಲ ಇಲ್ಲ, ನಿಮ್ಗೆ ಹಂಗೆ ಹಾಕೋಬಹುದು. ನೋಡಿ, ಜಸ್ಟ್ ಈರುಳ್ಳಿ ಎಲ್ಲ ಕೂಡ ಹಂಗೆ ಹಾಕೊಂಡಿದ್ದೀನಿ. ಸೊ ಇದರಲ್ಲಿ ನಿಮ್ಗೆ ಹಾಗಲಕಾಯಿ, ಬೀಟ್ರೂಟು, ಕ್ಯಾರೆಟ್ ಯಾವ್ದು ಬೇಕಾದ್ರೆ ಇದೇ ತರ ಕಟ್ ಮಾಡ್ಬೋದು. ಜಸ್ಟ್ ಸ್ಯಾಂಪಲ್ಗೆ ನಾನೆಲ್ಲ ಮಿಕ್ಸ್ ಮಾಡಿ ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ನೀವು ಮೀಡಿಯಂ ಸೈಜ್ ಬೇಕಂದ್ರೆ ಈ ತರ ಸೈಜಸ್ ಕಟ್ ಮಾಡಿ ಹಾಕೊಳ್ಳಿ. ನೋಡಿ, ಮಲ್ಟಿಪಲ್ ವೆಜಿಟೇಬಲ್ಸ್ ನೀವು ಹಾಕಿ ಮಾಡ್ಕೋಬಹುದು. ಇದೇ ತರ ಕೋಸ್ ಕೂಡ ಇದೇ ತರ ನೀವು ಮಾಡ್ಕೋಬಹುದು ಸರ್. ನೋಡಿ, ಜಸ್ಟ್ ಅಷ್ಟೇ ಲಾಕ್ ಆಗ್ಬಿಡುತ್ತೆ. ಸೊ ಈಗ ಒಂದು ಆನ್ ಮಾಡಿದ್ರೆ ಸಾಕು. ಟ್ರಾನ್ಸ್ಪರೆಂಟ್ ಇರೋದ್ರಿಂದ ನೋಡಿ ಜಸ್ಟ್ ಸೊ ನಿಮ್ ಪಲ್ಯ ಮಾಡೋದಕ್ಕೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ಆಗಿ ನೀವು ಕಟ್ ಮಾಡಿಸ್ಕೋಬಹುದು. ಇದ್ರ ಕಟ್ ಮಾಡ್ಬಿಟ್ಟು ಹಂಗೆ ನೀವು ಚೇಂಜಸ್ ಮಾಡ್ಕೋಬಹುದು. ಸೊ ಒಂದು ಫ್ರೈಡ್ ರೈಸ್ ಮಾಡ್ತೀರಾ, ಪಲ್ಯ ಮಾಡ್ತೀರಾ, ಸೊ ಆತರ ನಿಮ್ಗೆ ಯಾವ್ದಕ್ಕೆ ಬೇಕಾ ಕಟ್ಟಿಂಗ್ಸ್ ಬಂದು ಆನಿಯನ್ ಯಾವ್ದು ಚಿಲ್ಲಿ ಯಾವ್ದು ಬೇಕು ಕಟ್ ಮಾಡ್ಕೋಬಹುದು. ಕೈ ಉರಿ ಎಲ್ಲ ಹೆಂಗ್ ಮಾಡಲ್ಲ, ಈಸಿಯಾಗಿ ಕಟ್ ಮಾಡ್ಕೋಬಹುದು. ಇದೇ ಫುಲ್ ಚಾಪಿಂಗ್ ಏನು ಎಕ್ಸ್ಟ್ರಾ ಟೈಮ್ ಬಿಡಿದ್ರೆ ಇನ್ನು ಫುಲ್ ಚಾಪಿಂಗ್ ಆಗಿ ಬರ್ತದೆ ನಿಮ್ಗೆ. ಸೊ ಸರ್, ಹಿಟ್ಟು ಬಂದು ನಿಮ್ಗೆ ಅಕ್ಕಿ, ರಾಗಿ, ಗೋಧಿ ಯಾವ್ದು ಬೇಕಾದ್ರೆ ಮಿಕ್ಸ್ ಮಾಡ್ಕೊಬಳಿ, ಜೋಳ ಕೂಡ ಮಾಡ್ಕೊಳ್ಳಿ. ಸೊ ಜಸ್ಟ್ ಇದನ್ನು ಕೂಡ ಹಂಗೇನೆ ಜಸ್ಟ್ ಲಾಕ್ ಮಾಡ್ಬಿಡಿದ್ರೆ ಸಾಕು. ಜಸ್ಟ್ ನೋಡಿ, ಹಿಟ್ಟುಗಳು ತುಂಬಾ ಕಷ್ಟ ಆಗುತ್ತೆ ಮನೆಯಲ್ಲಿ. ಇದು ಆರಾಮಾಗಿ ನಿಮ್ಗೆ ಸೆಕೆಂಡ್ಸ್ ಅಲ್ಲಿ ಮಾಡಿಸ್ಕೋಬಹುದು. ಒಂದು 30 ಸೆಕೆಂಡ್ಸ್ ಒಳಗಡೆ ನಿಮ್ಗೆ ಹಿಟ್ಟು ಕಲ್ಸ್ಕೋಬಹುದು. ನೋಡಿ, ಈಗ ಇದು ಬಂದು 1/4 ಕೆಜಿ ಹಾಕ್ತಾ ಇದೀನಿ.
ಅಂದ್ರೆ ನಾವಿದು ಜೋಳದ ಹಿಟ್ಟು, ರಾಗಿ ಹಿಟ್ಟು ಎಲ್ಲಾನು ಮಾಡ್ಕೋಬಹುದು.
ಹೌದು ಸರ್, ನೋಡಿ ಇದರಲ್ಲಿ ಮೆಷರಿಂಗ್ ಕಪ್ ಇದೆ, 300 ಗ್ರಾಮ್ ಹಿಟ್ಟಿದೆ. ಸೊ ಈ ಕಡೆ ಬಂದು ವಾಟರ್ ಲೆವೆಲ್. ಸೊ ಒಂದ್ಸಲಿ ನಾವು ವಾಟರ್ ಲೆವೆಲ್ ತಗೊಂಡಿದ್ರೆ ಇದರಲ್ಲಿ ಎಷ್ಟು ಆಡ್ ಆಗುತ್ತೆ ನಿಮ್ಗೆ ಗೊತ್ತಾಗ್ಬಿಡ್ತದೆ ಸರ್. ಸೊ ನಿಮ್ಗೆ ಅದಕ್ಕೆ ನಾವು ಫುಲ್ ವಾಟರ್ ತಗೊಂಡಿದ್ದೀನಿ, ಬಟ್ ಫುಲ್ ವಾಟರ್ ನೀವು ಆಡ್ ಮಾಡ್ಬೇಕಾಗಿಲ್ಲ. ನೋಡಿ ನೋಡಿ ಹಿಟ್ಟು ಕಲ್ಸಾಯ್ತು, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನಾವು ಕಲ್ಸ್ಕೋಬಹುದು.
ಓಕೆ,
ಆರಾಮಾಗಿ ನೀವು ಕಲ್ಸ್ಕೋಬಹುದು. ನೋಡಿ ಅಷ್ಟೇ.
ಇದನ್ನ ನಾವು ಕೈಯಿಂದ ಮಾಡ್ತೀವಿ ಅಂದ್ರೆ ಮಿನಿಮಮ್ ಆದ್ರೂ ಒಂದು 15-20 ನಿಮಿಷ ಬೇಕಾಗುತ್ತೆ ಸರ್.
ಹೌದು ಸರ್, ನೋಡಿ ಸರ್, ಇನ್ನ ಲೂಸ್ ಕನ್ಸಿಸ್ಟೆನ್ಸಿ ಬೇಕಂದ್ರೆ ಇನ್ನ ಚೂರ್ ನೀರ್ ಹಾಕ್ಬಿಡಿದ್ರೆ ಇನ್ನ ಸ್ವಲ್ಪ ಲೂಸ್ ಆಗಿ ಕೂಡ ಮಾಡ್ಕೋಬಹುದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡಿಸ್ಕೋಬಹುದು ಸರ್ ಇದರಲ್ಲಿ. ನೋಡಿ ಅಷ್ಟೇ, ಅಷ್ಟು ಮಾಡಿಸ್ಕೋಬಹುದು ಸರ್.
ಓಕೆ, ನಮ್ಗೆ ಎಷ್ಟು ಅವಶ್ಯಕತೆ ಇರುತ್ತೋ ಅಷ್ಟು ಮಿಕ್ಸ್ ಮಾಡ್ಕೋಬಹುದು.
ಸೊ ಇದು ಒಂದು ನೆಕ್ಸ್ಟ್ ಬೀಟಿಂಗ್ ಡಿಸ್ಕ್. ಸೊ ಇದ್ರಲ್ಲಿ ನಿಮ್ಗೆ ಕೋಲ್ಡ್ ಕಾಫಿ, ಅದೇ ನಿಮ್ಗೆ ಲಸ್ಸಿ ಮಾಡ್ಕೋಬಹುದು, ಡಾಲ್, ಬಟರ್ ಮಿಲ್ಕ್, ಸೊ ಇದೆಲ್ಲ ಬಂದು ನಿಮ್ಗೆ ಬೀಟ್ ಮಾಡ್ಕೋಬಹುದು. ಸೊ ಈ ತರ ಬೀಟ್ ಫಿಟ್ ಮಾಡ್ತೀನಿ. ಸೊ ಈಗ ಸ್ಯಾಂಪಲ್ ನಾವು ಎಗ್ ಬೀಟ್ ಮಾಡಿ ತೋರಿಸ್ತೀನಿ. ಸೊ ಇದ್ರ ನಿಮ್ಗೆ ಯಾವ್ದು ಬೇಕಂದ್ರೆ ಬೀಟ್ ಮಾಡಿಸ್ಕೋಬಹುದು. ಸೊ ಕೇಕ್ ಎಲ್ಲ ಮಾಡ್ತೀರಾ, ಕೇಕ್ ಕೂಡ ಇದೇ ತರ ಕ್ರೀಮ್ ತರ ಮಾಡ್ಕೋಬಹುದು ನಾವು. ನೋಡಿ ಕೇಕ್ ಎಲ್ಲ ಕೂಡ ಆರಾಮಾಗಿ ಈ ತರ ಮಾಡ್ಕೋಬಹುದು. ಫುಲ್ಲಿ ನಿಮಗೆ ಕ್ರೀಮ್ ಬಂದಿರ್ತರ ಬಂದಿರ್ತದೆ ನೋಡಿ. ಸೊ ಮಲ್ಟಿಪಲ್ ಐಟಮ್ಸ್ ನೋಡಿದಿರಾ ಸರ್, ಈಗ ಇಲ್ಲಿ ಏನೇನ್ ಆಗುತ್ತೆ, ಎಷ್ಟೆಷ್ಟು ಕೆಲಸ ಆಗುತ್ತೆ. ಸೊ ಮನೆಯಲ್ಲಿ ಒಂದು ಫುಡ್ ಪ್ರಾಸೆಸ್, ಒಂದು ಕಿಚನ್ ನಲ್ಲಿ ಒಂದು ಹೆಲ್ಪರ್ ಇಟ್ಕೊಂಡಿರ್ತಾರ. ಸೊ ಮಲ್ಟಿಪಲ್ ಕೆಲಸಕ್ಕೆ ಇದಾಗುತ್ತೆ. ಸೊ ಇದೆಲ್ಲ ಈಗ ನೋಡಿದಿರಾ, ಇದು ಪ್ರೈಸ್ ಕೂಡ ತುಂಬಾ ನಿಮ್ಗೆ ಅಫೋರ್ಡಬಲ್. ಈಗ ನಿಮ್ಗೆ ನಾರ್ಮಲ್ ಮಾರ್ಕೆಟ್ ಅಲ್ಲಿ ಈ ತರ ಒಂದು ಅಪ್ಗ್ರೇಡ್ ಹೋಗಿ ಮಿಕ್ಸಿ ಜೊತೆ ಈ ತರ ಐಟಮ್ ನ ತಗೋಬೇಕಂದ್ರೆ ಮಿನಿಮಮ್ ಒಂದು 9,000ದಿಂದ 12,000 ರೂಪಾಯಿ ಆಗ್ಬೇಕು. ನೀವು ಬೇಕಾದ್ರೆ ಎನ್ಕ್ವೈರಿ ಮಾಡಿ. ಬಟ್ ಈಗ ನಮ್ಮ ಹತ್ರ ಬಂದು ವಿತ್ ಮಿಕ್ಸಿ ಜೊತೆ, ನಮ್ಮ ಮಿಕ್ಸಿ ಪ್ಲಸ್ ಅಟ್ಯಾಚ್ಮೆಂಟ್ ಸೇರಿ ಬರೀ 6,975 ರೂಪಾಯಿ ಮಾತ್ರ ಆಗುತ್ತೆ. ಅದರಲ್ಲಿ ನಿಮಗೆ 1,000 ರೂಪಾಯಿ ನಾವು ಡಿಸ್ಕೌಂಟ್ ಕೊಡ್ತೀನಿ ಚಾನಲ್ ಕಡೆಯಿಂದ ಬರೋರಿಗೆ. ಸೊ ಬರೀ 5,975ಗೆ ಈ ಅಟ್ಯಾಚ್ಮೆಂಟ್ ಪ್ಲಸ್ ಮಿಕ್ಸಿ, ಮಿಕ್ಸಿದಲ್ಲಿ ಮೂರು ಜಾರು ಪ್ಲಸ್ ನಿಮ್ಗೆ 1500 ವಾಟ್ಸ್ ನಿಮಗೆ ಹೈಬ್ರಿಡ್ ಕಾಪರ್ ಮೋಟರ್ ಮಿಕ್ಸಿ ಬರ್ತದೆ. ಸೊ ಇದು ಮಿಕ್ಸಿ ಪ್ಲಸ್ ಮೂರು ಜಾರ್ ಬರ್ತದೆ ಪ್ಲಸ್ ಈ attachment. So 9 in 1 process attachment ನಿಮ್ಗೆ ಸಿಗುತ್ತದೆ. ಸೊ ಇಲ್ಲ, ನಮ್ಮ ಹತ್ರ ಮಿಕ್ಸಿ ಚೆನ್ನಾಗಿದೆ, ನಮ್ಮ ಹತ್ರ ಹಳೆ ಮಿಕ್ಸಿ ತಗೊಂಡಿದ್ದೀನಿ, ಅದರಲ್ಲಿ ಇದೆ ಅಂದ್ರೆ ನಿಮ್ಗೆ ಓನ್ಲಿ ಅಟ್ಯಾಚ್ಮೆಂಟ್ ಮಾತ್ರ ಬೇಕಂದ್ರೆ 4,375 ರೂಪಾಯಿ ಆಗುತ್ತೆ. ಅದರಿಂದ ನಾವು 1,000 ರೂಪಾಯಿ ಡಿಸ್ಕೌಂಟ್ ಕೊಡ್ತೀನಿ, 3,375 ರೂಪಾಯಿ ಮಾತ್ರ. ಸೊ 3,375 ರೂಪಾಯಿಗೆ ನಿಮ್ ಮಿಕ್ಸಿ ಬಂದು ಒಂದು ಅಪ್ಗ್ರೇಡ್ ಮಿಕ್ಸಿ ಆಗ್ಬಿಡ್ತದೆ, ಒಂದು ಫುಡ್ ಪ್ರಾಸೆಸರ್ ಆಗ್ಬಿಡ್ತದೆ. ಸೊ ಮಲ್ಟಿಪಲ್ ಕಲ್ಸ ಆಗ್ಬಿಡ್ತದೆ. ಸೊ ಮನೆಯಲ್ಲಿ ಬೆಳಗ್ಗೆ ಬೆಳಗ್ಗೆ ನಿಮ್ಗೆ ಕಟ್ಟಿಂಗ್ ಕೆಲಸ, ಚಾಪಿಂಗ್ ಕೆಲಸ, ಹಿಟ್ಟು ಕಲ್ಸೋದ್ ಕೆಲಸ, ಜ್ಯೂಸ್ ಮಾಡೋ ಕೆಲಸ ಎಲ್ಲ ಇಲ್ಲ, ಸೆಕೆಂಡ್ಸ್ ಅಲ್ಲಿ ಎಲ್ಲ ಆಗುತ್ತೆ. ಒಂದ್ ಮನೆಯಲ್ಲಿ ಒಂದು ಹೆಲ್ಪರ್ ಹಾಕೊಂಡ ತರ ತುಂಬಾ ಯೂಸ್ಫುಲ್ ಪಾಯಿಂಟ್. ಸೊ ಮಿಸ್ ಮಾಡಬೇಡ, ಸ್ಕ್ರೀನ್ ನಂಬರ್ ಕಾಲ್ ಮಾಡಿ ಆರ್ಡರ್ ಮಾಡಿದ್ರೆ ಸಾಕು. ನಿಮ್ಗೆ ಥ್ರೂಔಟ್ ಕರ್ನಾಟಕ, ನಿಮ್ಗೆ ಸೌತ್ ಇಂಡಿಯಾ ನಾವು ಫ್ರೀ ಶಿಪ್ಪಿಂಗ್ ಮಾಡ್ಕೊಡ್ತೀನಿ.
ಓಕೆ ಸರ್, ಇದು ಎಷ್ಟು ವರ್ಷ ಗ್ಯಾರಂಟಿ ಇರುತ್ತೆ ಸರ್?
ಓಕೆನಾ ಸರ್? ಇದು ಗ್ಯಾರಂಟಿ ಬಂದು ನಿಮ್ಗೆ ಮಿಕ್ಸಿ ಬಂದು ನಿಮ್ಗೆ 1 ಇಯರ್ ಗ್ಯಾರಂಟಿ ಇದೆ, ಮೋಟರ್ಗೆ 5 ಇಯರ್ಸ್ ವಾರಂಟಿ ಇದೆ, ಲೈಫ್ ಟೈಮ್ ಸರ್ವಿಸ್ ಫ್ರೀ ಇದೆ.
ಹಾಂ ಸರ್.
ಸೊ ಅಟ್ಯಾಚ್ಮೆಂಟ್ ಬಂದು 1 ಇಯರ್ ವಾರಂಟಿ ಇದೆ. ಸೊ ಏನಾದ್ರು ಪ್ರಾಬ್ಲಮ್ ಇದ್ರೆ ಆ ಪಾರ್ಟ್ಸ್ ಎಲ್ಲ ನಿಮ್ಗೆ ರೀಪ್ಲೇಸ್ ಸಿಗುತ್ತೆ. ಈಚ್ ಅಂಡ್ ಪಾರ್ಟ್ಸ್ ನಿಮ್ಗೆ ಅವೈಲೇಬಲ್ ಇದೆ. ಸೊ ಯಾವ್ದು ಹೋಗುದಿಲ್ಲ ಇದು, ಓಕೆನಾ? ಇದೆಲ್ಲ ನಿಮ್ಗೆ ಸ್ಟೇನ್ಲೆಸ್ ಸ್ಟೀಲ್, ಸರ್ಜಿಕಲ್ ಬ್ಲೇಡ್ ಅಲ್ಲಿ ಬರುತ್ತೆ, ಯಾವ್ದು ಹೋಗುದಿಲ್ಲ, ಗ್ಯಾರಂಟಿ ಎಲ್ಲ ಇದೆ. ಸೊ ಅದೇ ರೀತಿ ನಿಮಗೆ ಬಂದು ಲೈಫ್ ಟೈಮ್ ವಾರಂಟಿ ಪ್ರಾಡಕ್ಟ್ ಅಂತ ಹೇಳ್ಬೋದು ಸರ್.
ನಿಮ್ಮ ಆಫೀಸ್ ಬಂದು ಬೆಂಗಳೂರಿನಲ್ಲಿರುವಂತಹ ಕುರುಬರಳ್ಳಿ ಇದೆ. ಓಕೆ, ಇಲ್ಲಿ ಸುತ್ತಮುತ್ತರವರು ಅಥವಾ ಬೆಂಗಳೂರವರು ಇಲ್ಲಿ ಬಂದು ತಗೋಬಹುದು.
ಹಾ
ಸೊ ಈಗ ಹುಬ್ಳಿ, ಧಾರವಾಡ, ಮಂಗಳೂರು, ಮೈಸೂರು ಅಲ್ಲಿರೋರು ಯಾವ ತರ ತಗೋಬೇಕು ಸರ್?
ಸರ್, ಇದು ಥ್ರೂಔಟ್ ಸೌತ್ ಇಂಡಿಯಾ ಫುಲ್ ಅವ್ರ ಅಮೌಂಟ್ ಹಾಕಿದ್ರೆ ಕೊರಿಯರ್ಲಿ ಕಳ್ಸ್ಕೊಡ್ತೀನಿ. ಇಲ್ಲಿ ಬ್ಯಾಂಗ್ಳೂರ್ ಆದ್ರೆ ಕೂಡ ನಿಮಗೆ ಬಂದ್ಬಿಟ್ಟು ಅಮೌಂಟ್ ಹಾಕಿದ್ರೆ ಮನೆಗೆ ಕಳ್ಸ್ಕೊಡ್ತೀನಿ. ಇಲ್ಲ ಬರೀ ಅಡ್ವಾನ್ಸ್ ಒಂದು 200 ರೂಪಾಯಿ ಕಳ್ಸಿದ್ರೆ ಮನೆಗೆ ಬಂದು ಎಲ್ಲ ಚೆಕ್ ಮಾಡಿ ಕೊಟ್ಬಿಟ್ಟು ಬ್ಯಾಲೆನ್ಸ್ ತಗೊಳ್ತಾರೆ ಬ್ಯಾಂಗ್ಳೂರ್ ಸರೌಂಡಿಂಗ್ ಅಲ್ಲಿ. ಬೇರೆ ಕಡೆ ಇದ್ದಾರೆ ಸೌತ್ ಇಂಡಿಯಾ ಎಲ್ಲಿ ಬೇಗನೆ ಇರಲಿ, ಅವರಿಗೆ ಅಮೌಂಟ್ ಹಾಕಿದ್ರೆ ನಾವು ಕೊರಿಯರ್ ಅಲ್ಲಿ ಫ್ರೀ ಆಗಿ ಶಿಪ್ಪಿಂಗ್ ಕಳ್ಸ್ಕೊಡ್ತೀನಿ. ಥ್ರೂಔಟ್ ಇಂಡಿಯಾ, ಸೌತ್ ಇಂಡಿಯಾ ಬಿಟ್ಟು ನಾರ್ತ್ ಅಲ್ಲಿ ಇದ್ದಾರೆ ಅಂದ್ರೆ ಅವರಿಗೆ ಒಂದು ಶಿಪ್ಪಿಂಗ್ ಚಾರ್ಜ್ ಜಾಸ್ತಿ ಆಗುತ್ತೆ. ಸೊ ಅದರಿಂದ ಒಂದು ಶಿಪ್ಪಿಂಗ್ ಚಾರ್ಜ್ ಅಲ್ಲಿ ಒಂದು ಮಿನಿಮಮ್ ಅಮೌಂಟ್ ತಗೊಳ್ತೀನಿ, ಅವ್ರಿಗೆ ಕೂಡ ನಾವು ಕೊರಿಯರ್ ಅಲ್ಲಿ ಕಳ್ಸ್ಕೊಡ್ತೀನಿ ಸರ್. ಸೊ ನಮ್ದು ಗೋಲ್ಡನ್ ಅಸೋಸಿಯೇಟ್ಸ್ ಗುರುಬರಲ್ಲಿ ಇದೆ, ಎಲ್ಲರಿಗೂ ಪರಿಚಯ ಇರ್ತದೆ. ಆಲ್ರೆಡಿ ನಾವು ತುಂಬಾ ಪ್ರಾಡಕ್ಟ್ ನಾವು ನಿಮ್ ಚಾನಲ್ ಕಡೆನೂ ಕೂಡ ಹಾಕಿದ್ದೀನಿ. ಸೊ ನಿಮ್ಗೆ ಮತ್ತೆ ಮತ್ತೆ ನಾವು ರೆಸ್ಪಾನ್ಸ್ ಇರೋದಂತೆ ಮತ್ತೆ ಕರೆಸ್ತಾ ಇದ್ದೀನಿ. ಸೊ ಮತ್ತೆ ಒಳ್ಳೆ ಒಳ್ಳೆ ಪ್ರಾಡಕ್ಟ್ ತರ್ಸ್ಕೊಡ್ತೀನಿ ಸರ್.
ಓಕೆ ಸರ್, ಇಷ್ಟೊತ್ತು ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ thank you sir.
Thank you sir, ಧನ್ಯವಾದ ವೀಕ್ಷಕರೇ.